ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಈ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಸಿದ್ದಾಪುರ ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಮಲ್ಲಿಕಾರ್ಜುನ್ ಕಚ್ವಿ ಅವರು.
ನಮಸ್ಕಾರ
ಸೊ ಹಾವೇರಿ ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಅವರು ananus ಅಂದರೆ ಪೈನಾಪಲ್ ಬೆಳೆಯನ್ನು ಬೆಳೆದಿದ್ದಾರೆ. ಇದು ಒಂದು 25 ಟೆಂಪರೇಚರ್ ಬೆಳೆಯಂಥ ಬೆಳೆ. ಆದರೆ ಹಾವೇರಿಯಲ್ಲಿ ಈ ವರ್ಷ ಬೇಸಿಗೆಯಲ್ಲಿ 40 ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಟೆಂಪರೇಚರ್ ಇದೆ. ಇಂಥ ಒಂದು ಟೆಂಪರೇಚರಲ್ಲಿ ಸಹ ಅವರು ಒಂದು ananus ಬೆಳೆಯನ್ನು ಬೆಳೆದಿದ್ದಾರೆ. ಬನ್ನಿ ಹಾಗಾದ್ರೆ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಇಷ್ಟೊಂದು ಟೆಂಪರೇಚರಲ್ಲಿ ಹೇಗೆ ಬೆಳೆದಿದ್ದಾರೆ, ಇದನ್ನು ಎಲ್ಲಿಂದ ಸಸಿಗಳನ್ನು ತಂದರು, ಎಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಪೈನಾಪಲ್ ಬೆಳೆ ಬಗ್ಗೆ ತಿಳಿಸ್ಕೊಡಿ. ನಮಸ್ಕಾರ,
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಹನುಮಂತಪ್ಪ ಕಚವಿ ಅಂದ್ರೆ ಸಿದ್ದಾಪುರ, ಬ್ಯಾಡಗಿ ತಾಲೂಕು ಸಿದ್ದಾಪುರ ಗ್ರಾಮದ ನಾವು.
ಓಕೆ, ಏನು ಬೆಳೀತಾ ಇದ್ದೀರಿ ಇಲ್ಲಿ?
ಸರ್, ನಾವು ಅಡಿಕೆ ಮಧ್ಯೆ ananus ಬೆಳೀತಾ ಇದಾವ್ರಿ ಈಗ. ಈಗ ಹೆಚ್ಚು ಕಡಿಮೆ ನಮಗೆ 15 ತಿಂಗಳು ಆಯ್ತು ಸರ್ ಕ್ರಾಪ್ ಹಾಕಿದ್ನ.
ಓಕೆ, ananus ಅಂದರೆ ಪೈನಾಪಲ್.
ಹ್ಞೂ, ಪೈನಾಪಲ್
ಓಕೆ, ಸೊ ಇದು ಮೊದಲು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ?
ಸರ್.
ಇದು ಹೆಂಗೆ ಐಡಿಯಾ ಬಂತು? ಈಗ ಹಾವೇರಿ ಅಂದರೆ ಈ ವರ್ಷ ನೋಡಿದ್ರೆ 40ರವರೆಗೂ ಟೆಂಪರೇಚರ್ ಇದೆ. ಸೊ ಇಲ್ಲಿ ಹೆಂಗೆ ಬೆಳೆಯುತ್ತೆ ಇದು? ಆ್ಯಕ್ಚುಲಿ ಎಷ್ಟು ಟೆಂಪರೇಚರ್ ಬೇಕು?
ಸರ್, ಇದು ನಾವು ನಮ್ಮಲ್ಲಿ ಹೊಸ್ತಲ್ಲೇ ನಾವು ಮಾಡೋದು ಸರ್. ನಾವು ಅಡಿಕೆ ತೋಟದಲ್ಲೇ ಪಾನ್ವಟ್ಟಿ ಸೈಡ್ ಹೋದಾಗ ಮಾಡೋದು ನೋಡಿದ್ವಿ ಸರ್. ಅಲ್ಲೇ ನೋಡಿದ ನಮ್ಮ ಮಾವರು ಮಾಡಿದ್ರು ಸರ್ ಇದನ್ನ. ಅವ್ರು ನಮ್ಮ ಮಾವರ್ನ ಕೇಳಿದ್ವಿ, ಅಡಿಕೆ ಚೆನ್ನಾಗ್ ಬರತ್ತೆ, ಮಾಡೋದು ಚೆನ್ನಾ ಅಂತ ಕೇಳಿದ್ವಿ. ಮತ್ತೊಂದ್ ಎರಡು ಮಂದಿ ವಿಚಾರ ಮಾಡಿದ್ವಿ, ಅಲ್ಲಿ ಚೆನ್ನಾಗ್ ಬರುತ್ತೆ ಸರ್, ನಮ್ಮಲ್ಲೇ ಟೆಂಪರೇಚರ್ ಜಾಸ್ತಿ ಆಕೈತಿ ಅಂತ ನಮ್ಮಲ್ಲಿ ಹೇಳಿದ್ರು ಸರ್. ಹೇಳಿದಾಗ ಈಗ ನಾವು ಡಿಗ್ರಿ 40 42 ಏನೋ ಇದ್ರೆ 28ರಿಂದ 32 ಡಿಗ್ರಿ ಅಷ್ಟೇ ಇದ್ರೆ ಬೆಳಿತೈತಿದ್ದು, ಅದ್ರ ಮೇಲಾದ್ರ ಕಾಯಿ ಸೈಜ್ ಬರಲ್ಲ, ಉಪಯೋಗ ಇಲ್ಲ ಮಾಡೋದು ಅಂತ ಅನ್ನೋ ಮಾತು ಅಂದ್ರು ಸರ್ ಅವ್ರು. ಆದ್ರೆ ನಾವು ಅಡಿಕೆ ಮಧ್ಯೆ ಮಾಡ್ಬೇಕಾಯ್ತಲ್ಲ ಸರ್, ಒಂದ್ ಮಾಡಿ ನೋಡೋಣ ಒಂದು ಮಾಡಾಕ ಪ್ರಯತ್ನ ಮಾಡಿದ್ವಿ. ಆದ್ರೆ 1 ಎಕರೆ ಮಾಡೋಣ ಅಂತ ಮಾಡಿದ್ವಿ ಸರ್. ನಾವು ಸಸಿನೂ ಇದನ್ನ ಬನವಾಸಿ ಕಡೆಗೆ ತಗೊಂಬಂದಿವಿ ಸರ್. ತಗೊಬಂದು ಈ ಶುಂಠಿ ಗುಣಿ ಮಾಡ್ತೇವಲ್ಲ ಸರ್, ಆ ಟೈಪ್ ಫಸ್ಟ್ ಸ್ಟಾರ್ಟಿಂಗ್ ನೆಲದಲ್ಲಿ ಗುಣಿ ಮಾಡಿ ಹಚ್ಕೊಂತ ಹೋಗಿದ್ವಿ ಸರ್. ಹಿಂಗೊಂದ್ ಅಡಿ ಹಿಂಗೊಂದ್ ಅಡಿ ರೀ ಹಚ್ಕೊಂತ ಹೋಗಿ ಸ್ಟಾರ್ಟಿಂಗ್ ಒಂದು 20 ದಿನ ನೀರು ಕೊಡಂಗಿಲ್ಲ ಸರ್. ಅದಕ್ಕೆ 20 ದಿನ ಆಯ್ತು ನೀರು ಕೊಟ್ಟು ಮಣ್ಣು ಓಟು ಬೆಡ್ ಮಾಡಿದ್ವಿ. ಅದನ್ನ ಬೆಡ್ ಮಾಡಿ ಒಂದು 3 ತಿಂಗಳಿಂದ ಅದಕ್ಕೆ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಇದಕ್ಕೆ ಫಸ್ಟ್ಗೆ ಗೊಬ್ಬರ ಹಾಕಂಗಿಲ್ಲ ಸರ್. ಇದಕ್ಕೆ ಗೊಬ್ಬರದ ನೀರ ಟ್ರಂಚ್ ಮಾಡ್ಬೇಕ್ರಿ. ಅದು 2 ಗರಿ ಬಿಟ್ಟು ಮೂರನೇ ಗರಿಯಿಂದ ಕೆಳಗೆ ಹೋಗ್ಬೇಕ್ರಿ ಅದು ಗೊಬ್ಬರದ ನೀರು. ಒಂದು 8 ಒಂದು 3 ಬಂದ 4 ಬಾರಿ ಆ ಟೈಪ್ ಮಾಡಿದ್ವಿ ಅಂದ್ರೆ ಅಲ್ಲಿ 8ರಿಂದ 7 8 ತಿಂಗಳಿಗೆ ಹೂವು ಬಂದ್ಬಿಡತ್ರಿ ಸರ್. ಹೂವು ಬಂದು 5 ತಿಂಗಳಿಗೆ ಅದು ಕಾಯಿ ಕಟಿಂಗ್ ಬರ್ತೈತ್ರಿ ಸರ್. ಅಂದ್ರೆ ನಮ್ಮಲ್ಲಿ ಬರಲ್ಲ ಅನ್ನೋದು ನಿಜ ರೀ. ಆದ್ರೆ ಭಾಳ ಪ್ರಯತ್ನ ಮಾಡಿ ನಾವು ಮೈಕ್ರೋಜೆಟ್ ಸೆಟ್ ಮಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ವಿ ಸರ್. ಅದನ್ನ ಕೋಲ್ಡ್ ಮಾಡ್ಕೊಂತ ಬಿಸಿಲು ಹೊತ್ತಿನಾಗ ನೀರು ಹೊಡ್ಸಿದ್ವಿ, ಟೆಂಪ್ರೇಚರ್ ಕಡಿಮೆ ಮಾಡ್ಕೊಂಡ್ ಮತ್ತೆ ಚೆನ್ನಾಗಿ ಬಂತ್ರಿ ಸರ್. ಅಲ್ಲಿ ಬನವಾಸ್ಯಾರ ಇದನ್ನ ಕಟಿಂಗ್ ಮಾಡ್ಕೊಳಕ್ ಬನವಾಸ್ಯಾರ ಬಂದ್ರಿ ಸರ್ ಅವರು. ಹೆಚ್ಚು ಕಡೆ ನಮ್ದು 2.5ರಿಂದ 3 ಕೆಜಿ ಕಾಯಿ ಬಂತ್ರಿ ಅದು ಒಂದೊಂದು ಕಾಯಿ. ಅವರು ಮತ್ತೆ ಚೆನ್ನಾಗ್ ಬಂದತ್ರಿ, ನಮ್ಮಲ್ಲಿ ಈ ತರ ಕಾಯಿ ಬರಲ್ಲ ಅಂತ ಅನ್ನೋದು ಮಾತು ಮಾತಾಡಿದ್ರು ಸರ್ ಅವ್ರು. ಹಂಗಾಗಿ ಇದು ಚೆನ್ನಾಗ್ ಬಂದತ್ ನೋಡಿ. ಈಗ 1 ಎಕರೆಗೆ ಸರ್ 17 ಟನ್ 8 ಕ್ವಿಂಟಲ್ ಕೊಟ್ಟವ್ರಿ ಸರ್. ಇದು ಸೆಕೆಂಡ್ ಕ್ವಾಲಿಟಿ ರೀ ಇದು. ಈಗ ಸದ್ಯ ಇದೊಂದು 3 ಟನ್ ಆಗ್ಬೋದು ಸರ್. ಒಂದ್ ಎಕರೆಗೆ ಹೆಚ್ಚಿಗೆ 20 ಟನ್ ಬರುತ್ತೆ ಸರ್. ಅದು ನಾವೊಂದು 10, 11,000, 12,000 ಆಗಿ ಹಾಕಿದ್ದೀವಿ. ಅದರಲ್ಲೇ ನಮಗೆ ಮೊದ್ಲಿಗೆ ಗೊತ್ತಾಗಿರೋದಕ್ಕೆ ಗ್ಯಾಪ್ ಗ್ಯಾಪ್ ಭಾಳ ಆಗ್ಬಿಡುತ್ತೆ ಸರ್. ಅದು ಆಗಿ ಸತ್ತು ಒಂದು 10,000 ಸಸಿ ಅಂತ ಐತ್ರಿ ಮಿನಿಮಮ್. ಇದು ನಮಗೆ 20 ಟನ್ ಬಂತ್ರಿ. ಅದು ಒಂದ್ ಎಕರೆಗೆ 15,000 ಸಸಿ ಹಾಕಿದ್ವಿ ಸರ್.
ಓಕೆ.
ಇದಕ್ಕೆ 30 ಟನ್ ಮಿನಿಮಮ್ ಬೆಳಿಬೋದು ರೀ ನಾವು.
ಅಂದರೆ 2 kg average.
2 KG average ಹಿಡಿದ್ರು 30 ton average ಆರಾಮ್ ಬರುತ್ತೆ ಸರ್. ಇದು ಆರಾಮ್ ಬಂದ್ರೆ ನಮಗೆ ಗೊಂಜಾಳಕ್ಕಿಂತನೂ ಇನ್ಕಮ್ ಚೆನ್ನಾಗಿ ಬರುತ್ತೆ ಸರ್. ಅಷ್ಟ್ರ ಮೇಲೆ ಗಿಡನೂ ಚೆನ್ನಾಗಿ ಬರ್ತಾವ್ರಿ, ಅಡಿಕೆ ಗಿಡ. ಅದ್ರ ಸಲುವಾಗಿ ನಾವು ಇದನ್ನ ಮಾಡ್ಬೇಕಂದ್ರೆ ಇನ್ನೊಂದು 2 ಎಕರೆ ರೆಡಿ ಮಾಡ್ಕೊಂಡ್ರಿ ಸರ್ ನೆಲಾನ.
ಸೊ ಸಸಿಯಲ್ಲಿ ಬನವಾಸಿಯಿಂದ ತಂದ್ರಿ, ಹೆಂಗೆ ಒಂದು ಸಸಿಗೆ ಏನು ರೇಟ್ ಬೀತು?
ಬನವಾಸಿ ತಂದಿವಿ. ಒಂದು ಸಸಿಗೆ 4 ರೂಪಾಯಿ ಬೀಳುತ್ತೆ ಸರ್.
ಓಕೆ.
ನಾವಿಲ್ಲೇ ತಂದು ನಾಟಿ ಮಾಡಿ ಅದನ್ನ ಹಚ್ಚೋಕೆ 1.5 ರೂಪಾಯಿ ಬೀಳುತ್ತೆ ಸರ್. ಅಲ್ಲಿಗೆ
ಒಂದು ಎಕರೆಗೆ ಎಷ್ಟು ಸಸಿ ಕುಂದಿರ್ತವ್ರಿ?
15,000 ಸಸಿ ಬೇಕು ಸರ್.
15,000 ಸಸಿ ಅಂದರೆ 4 ರೂಪಾಯಿ.
ಹ್ಞೂ ಸರ್. ಹ್ಞೂ ರೀ, 60,000 ರೂಪಾಯಿ ಸಸಿಗೆ ಬೇಕು ಸರ್.
ಸೊ 15 ನಕಲೆ 60,000 ರೂಪಾಯಿ, 60,000 ರೂಪಾಯಿ ಸಸಿ ಆಯಿತು.
ಅಂದ್ರೆ ಖರ್ಚು ಕಡಿಮೆ ಸರ್. ಇದು ಸಸಿದ ನಮಗೆ ಖರ್ಚು ಫಸ್ಟ್ ಸ್ಟಾರ್ಟಿಂಗ್ ಬರೋದ್ರೆ ಖರ್ಚು ಏನಿದಕ್ಕೆ ಗೊಬ್ಬರನು ಭಾಳ ಹೋಗಲ್ಲ, ಔಷಧಿನೂ ಭಾಳ ಹೋಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಔಷಧಿ ಅಂದ್ರೆ 3ರಿಂದ 4 ಬಾರಿ ಔಷಧಿ ಹೊಡೆದ್ರೆ ಮುಗಿತ್ರಿ ಸರ್.
ಹ್ಞೂ
ಇದು ಗೊಬ್ಬರದ ನೀರು ಬಿಟ್ರೆ ನಮಗೆ ಖರ್ಚು ಗೊಬ್ಬರದ ಕಡಿಮೆ ಬರುತ್ತೆ.
ಹ್ಞೂ
ನಾ ಅದು ಹೂ ಬಿಡೋ ಟೈಮಿಗೆ ಒಂದು ಎಕರೆಗೆ ಒಂದು 6ರಿಂದ 7 ಚೀಲ ಗೊಬ್ಬರ ಹಾಕ್ಬಿಟ್ರೆ ಅಲ್ಲಿ ಮುಗೀತ್ರಿ ಸರ್. ಇದು ನಾವು 4-5 ಟೈಮ್ ಗೊಬ್ಬರ ನೀರು ಬಿಟ್ರೆ ಒಂದು 3 ಚೀಲದಾಗ ಮೇಂಟೈನ್ ಮಾಡ್ಬೋದು ರೀ ಒಂದು ಎಕರೆನ.
ಹ್ಞೂ ಓಕೆ.
ಆ ಬಳಿಕ ಇಲ್ಲೇ ಮತ್ತೆ ಇದನ್ನೆಲ್ಲ ನೋಡಿ ನಮ್ಮ ಹನುಮನಮಟ್ಟಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಆ ಬಳಿಕ ಇಲ್ಲಿ ಬ್ಯಾಡಗಿ ಕೃಷಿ ಆಫೀಸಿಂದ ರೀ, ಬ್ಯಾಡಗಿ ಇದು ಕಾವೇರಿ ರೈತ ಸಂಪರ್ಕ ಕೇಂದ್ರದವರು ಎಲ್ಲ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟು ಇದನ್ನ ಮಾಡಿದ್ದು ಕೂಡ ಚೆನ್ನಾಗ್ಯದಪ್ಪ, ನಮ್ಮಲ್ಲಿ ಬರ್ಲಾರ ಅನ್ಕೊಂಡಿದ್ವಿ ಬಂದೈತಿ, ಒಳ್ಳೆ ನಮಗೆ 4 ಮಂದಿ ರೈತರಿಗೆ ಹೇಳಾಕ ನಮಗೆ ಚಲೋ ಆತ್, ಹೆಮ್ಮೆ ಅನಿಸೈತಿ. ಒಂದು ಅವರು ನಮ್ದೊಂದು ಇದ್ರ ರಾಜ್ಯ ಜಿಲ್ಲಾ ಮಟ್ಟದಾಗ ಆಯ್ಕೆ ಆಗಿತ್ತು ರೀ. ಆಯ್ಕೆ ಫಸ್ಟ್ ಬಂದು ನಮಗೆ ಅವರು ಪ್ರೋತ್ಸಾಹ ಧನ 25,000 ರೂಪಾಯಿನೂ ಕೊಟ್ಟರು. ಇದನ್ನು ಮಾಡಿದ್ರು. ಆದ್ರೂ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿ ಮೊನ್ನೆ ನೋಡ್ಕೊಂಡು ಹೋಗ್ಯಾರ ಅವ್ರು ಎಲ್ಲ. ಅದನ್ನ ನಾವು ಇದ ಒಂದಂತಲ್ರಿ, ಬಾಳೆ, ನುಗ್ಗಿ, ಅಡಿಕೆ ಒಳಗೆ ನಾವು ಒಂದು ಇದು ಮಾಡ್ಕೊಂಡು ಅಷ್ಟು ಕೃಷಿ ಹೊಂಡ, ಚಿಕ್ಕು, ಮಾವು ಎಲ್ಲಾ ತೋಟಗಾರಿಕೆ ಬೆಳೆ ಮಾಡೀವ್ರಿ
ಹೆಂಗೆ ಕೆಜಿ ಮಾರ್ತೀರಿ ಇದು?
ಸರ್. ಅದು ಮಾರ್ಕೆಟ್ ಒಂದೇ ಟೈಪ್ ಇರಲ್ಲ ಸರ್.
ಹ್ಞೂ
ಅದು 28ರಿಂದ 18 ರೂಪಾಯಿ ಮಟ್ಟ ರೇಟ್ ಇರತ್ತೆ ರೀ ಸರ್.
ಹ್ಞೂ
ನಾವು ಕೊಡಬೇಕಾದ್ರೆ 21 ರೂಪಾಯಿ ಕೆಜಿ ಹಂಗೆ ಮುಗಿಸಿದ್ವಿ ಸರ್. ಅಂದ್ರೆ ನಮ್ದು ಈಗ 2 ಕೆಜಿನೂ ಬಂತು, 3 ಕೆಜಿನೂ ಬಂತು, 1.5 ಕೆಜಿನೂ ಬಂತ್ರಿ.
ಹ್ಞೂ
ಎಲ್ಲ ಸರಾಸರಿ 21 ಮುಗಿಸಿ ಕೊಟ್ಟಿದ್ರಿ ಸರ್.
ಹ್ಞೂ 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 ಹ್ಞೂ
ನಮ್ದು ಈಗ ಕೊಟ್ಟದ್ರಿ
ಸೊ ಒಂದು 18ರಿಂದ 28ರವರೆಗೂ.
28 ರೇಟ್ ಇರತ್ತೆ ರೀ. ಆದ್ರೆ ಒಂದೇ ಲೆವೆಲ್ ಇರಲ್ರಿ, 18 ಒಳಗಂತ ಇರಲ್ರಿ, ಮ್ಯಾಲ ಇರತ್ರಿ.
ಓಕೆ, ಒಂದು 20 ಹಿಡ್ಕೊಳ್ಳೋಣ.
ಹ್ಞೂ ರೀ,
ಸೊ ಈಗ ನಿಮ್ದು 15,000 ಸಸಿ ಅಂದರೆ ಒಂದು 30,000 ಕೆಜಿ, 30 ಟನ್.
30 ಟನ್ ಬರುತ್ತೆ ಸರ್.
ಸೊ 30 ಟನ್ ಇಂಟು ಒಂದು
ಹ್ಞೂ ರೀ, 6 ಲಕ್ಷ ರೂಪಾಯಿದ್ ಇನ್ಕಮ್ ತೆಗಿಬೋದ್ರಿ ಒಂದ್ ಎಕರೆ ಸರ್.
ಓಕೆ 6 ಲಕ್ಷ ಖರ್ಚು
ಖರ್ಚು 1-1.25 ಲಕ್ಷ ಹೋಗ್ಬೋದ್ರಿ ಸರ್ ಅಷ್ಟೇ.
ಒಂದು. ಹಾಂ, ಓಕೆ.
ಅದ್ರ ಮೇಲೆ ಜಾಸ್ತಿ ಬರಲ್ಲ ಸರ್ ಖರ್ಚು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಕಾಲು ಲಕ್ಷ, ಒಂದ್ ಕಡಿಮೆ ಅಂದ್ರೆ 4.5 ಲಕ್ಷ ರೂಪಾಯಿ ಉಳಿಸ್ಬಿಡ್ರಿ ಸರ್ ಒಂದ್ ಎಕರೆಕ್ ರೀ.
ಹ್ಮ್ ಹ್ಮ್
ಆದ್ರ 16 ತಿಂಗಳು ಪೀಕ್ ರೀ ಸರ್.
ಹ್ಮ್ ಹ್ಮ್. ಸೊ ಈಗ ಫಸ್ಟ್ ಟೈಮ್ 16 ತಿಂಗಳಾಗುತ್ತೆ.
ಹ್ಞೂ ರೀ, ಸೆಕೆಂಡ್ ಟೈಮ್ ಸರ್. ಈಗ ಸ್ಟಾರ್ಟಿಂಗ್
ಮತ್ತೀಗ ನೆಕ್ಸ್ಟ್ ತೋರಿಸ್ರಿ. ಈಗ ನೆಕ್ಸ್ಟ್ ಮತ್ತೆ ಇದರಲ್ಲೇ ಇದಾಗುತ್ತಾ?
ಹಾಂ ಸಸಿ ಬರತ್ರಿ ಸರ್.
ಹ್ಮ್ ಹ್ಮ್. ಈಗ ಇದರಲ್ಲೇ ಮತ್ತೆ ಸಸಿ ಆಗುತ್ತಾ?
ಸಸಿ ಇಲ್ಲಿ ಬಂದೈತ್ರಿ ಸರ್.
ಹ್ಮ್
ಇದು ಕಟಿಂಗ್ ಆಗಿದ್ರಿ ಸರ್.
ಹ್ಮ್ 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 ಹ್ಮ್
ಸಸಿ ಇಲ್ಲಿ ಬಂದೈತ್ರಿ ಸರ್. ಇದು ಹೋದ್ರಿ ಸರ್, ಇದು ಹೋದ್ರಿ ಸರ್. ಒಂದ್ ಗಿಡದಲ್ಲೇ 3 4 ಬರ್ತದೆ ಸರ್.
ಹ್ಮ್ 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 ಹ್ಮ್
ಅದ್ರಲ್ಲಿ ಒಂದ್ ಬಿಟ್ಟು ನಾವು ಅಷ್ಟು ಕೀಳ್ಬೇಕ್ರಿ ಸರ್. ಒಂದ್ ಅಂದ್ರೆ ಈ ತರ ನೆಲದಿಂದ ಬಂದಿರ್ಬೇಕ್ರಿ ಸರ್.
ಹ್ಮ್
ಇದನ್ನ ನೆಲದಿಂದ ಬಂದ್ ಇಲ್ಲೇ ಬಿಡೋದ್ರಿ ಸರ್.
ಹ್ಮ್ ಹ್ಮ್.
ಇದನ್ನ ಮುರಿದು ನಾಟಿ ಮಾಡೋದ್ರಿ ಸರ್.
ಹಾಂ ಹಾಂ ಹಾಂ.
ಇದೆಲ್ಲ ಆಲ್ರೆಡಿ ಈಗ 2.5-3 ತಿಂಗಳು
ಸೊ ಇದರಲ್ಲೇ ನೀವು ಸಸಿ ಮಾಡ್ಕೋಬಹುದು ನೆಕ್ಸ್ಟ್.
ಸರ್. ಈಗ ಹೆಚ್ಚು ಕಡಿಮೆ ನಮ್ದು ಇದು 1.25 ಲಕ್ಷದ ಸಸಿ ಹಾಕತ್ರಿ ಸರ್. ಈಗ ಇವತ್ತಿನ ರೇಟಿಗೆ ರೀ ನಮಗೆ ಈಗ 10,000 ಆಗೈತಿ ಅಂದ್ರ ಒಂದ್ 30-35 ಸಾವಿರ ಆಗಿ ಬರುತ್ತೆ ಸರ್.
ಹ್ಮ್ ಹ್ಮ್. ಓಕೆ, ಈಗ ಒಂದು ವರ್ಷ ನಾಟಿ ಮಾಡಿದ್ಮೇಲೆ ಇದರಲ್ಲಿ ನೀವು ಮತ್ತೆ ಇನ್ನೂ 2 ಸಲ ಫಿಲ್ ತೆಗಿಬೋದಾ?
ಹಾ, 2 ವರ್ಷ ತೆಗಿಬೋದು ಸರ್.
ಅಂದ್ರೆ 3 ವರ್ಷ ನೀವು.
3 ವರ್ಷ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರ ನಾವ್ ಕೆಲಸ ಮಾಡ್ಬೇಕ್ರಿ ಸರ್. ಅಂದ್ರ ಈ ನಾವ್ ಮತ್ತೆ ಸ್ಟಾರ್ಟಿಂಗ್ ಹೆಂಗ ಮಣ್ಣು ಹಾಕಿ ಗೊಬ್ಬರ ಹಾಕಿದ್ವಲ್ರಿ ಸರ್, ಅದೇ ಟೈಪ್ ಮಾಡ್ಬೇಕ್ರಿ.
ಹ್ಮ್ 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 ಹ್ಮ್.
ಅಂದ್ರ ಬರುತ್ತೆ ಸರ್, ಇಳುವರಿ ಚೆನ್ನಾಗ್ ಬರುತ್ತೆ.
ಓಕೆ.
ದೀಪಾವಳಿಯಿಂದ ನಾವು ಹೂವು ಸ್ಟಾರ್ಟ್ ಆತಂದ್ರ ಸರ, ಇದು ಬಿಸಿಲಿಗೆ ಕಾಯಿ ಕಾಯ್ಬಾರ್ದು ಅಂದ್ರ ಸರ ಈ ತರ ಸಿಂಬಿ ಹಾಕ್ಬೇಕ್ರಿ ಸರ್.
ಭತ್ತದಲ್ಲಿಂದ?
ಭತ್ತದ ಹುಲ್ಲಿಂದ ಸಿಂಬಿ ಮಾಡಿ ಹಾಕ್ಬೇಕ್ರಿ ಸರ್.
ಹ್ಮ್ ಹ್ಮ್.
ಅಂದ್ರೆ ಕಾಯಿಗೆ ನೆರಳು ಇಲ್ಲಿ ಬಿಸಿಲು ಹೊಡ್ಲಿ ಅನ್ಕತ್ರಿ ಸರ್.
ಪ್ರತಿಯೊಂದು ಹಣ್ಣಿಗೂ ಹಾಕ್ತೀರಿ?
ಪ್ರತಿ ಒಂದ್ ಹಣ್ಣಿಗೆ ಹಾಕ್ಬೇಕ್ರಿ ಸರ್.
ಹ್ಮ್ ಹ್ಮ್
ಹಾಕಿದ್ರೆ ಮಾತ್ರ ಕಾಯಿ ಸ್ಟೇಟ್ ಬರುತ್ತೆ ಸರ್.
ಹ್ಮ್ ಹ್ಮ್
ಒಂದನೇದ್ದು. ಎರಡನೇದ್ದು ಕಾಯಿಗೆ ಡ್ಯಾಮೇಜ್ ಆಗಲ್ರಿ ಸರ್, ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್.
ಯಾಕೆ ಸಿಂಬಿ ಹಾಕ್ಲೇಬೇಕು ಸರ್.
ಹಾಂ. ಹ್ಮ್
ಇಲ್ಲ ಕೋಲ್ಡ್ ವಾತಾವರಣ ಇತ್ತಂದ್ರ ಅದು ಯಾವಾಗಿಂದ ಸರ್ ನಮಗೆ ಮಳೆಗಾಲಕ್ಕೆ ಕಾಯಿ ಬಂದತಿ ಅಂದ್ರ ಅವ ಹಾಕ್ಲಿದ್ರೆ ನಡೀತ್ರಿ. ಈ ದೀಪಾವಳಿ ಹೂ ಐತಿ ಅಂದ್ರೆ ಹಾಕಾಕ ಬೇಕ್ರಿ ಸರ್.
ಹ್ಮ್.
ಅದು
ಓಕೆ, ಈಗ ಮೊದಲು ನೀವು ಸಸಿ ಹಚ್ಚೋದು ಯಾವಾಗ?
ಸಸಿ ಅದಕ್ಕೆ ನಾಟಿ ಇದೇ ಟೈಮ್ ಮಾಡ್ಬೇಕಂತ ಏನಿಲ್ರಿ ಸರ್.
ಹಾಂ, ಯಾವಾಗಾದ್ರೂ ಮಾಡ್ಬೋದು.
ನಾವು ಯಾವಾಗ ಬೇಕಾದಾಗ ಮಾಡ್ಬೋದು ಸರ್ ನಾಟಿನ, ಅದನ್ನ ಇದೇ ಇಲ್ರಿ ಸರ್.
ಹ್ಮ್ ಹ್ಮ್.
ಆದ್ರ ನೀರು ನಿಲ್ಬಾರ್ದು ಸರ್, ನೀರು ನಿಲ್ಬಾರ್ದು, ನೀರ್ ಹರಿತಾ ಇರ್ಬೇಕ್ರಿ.
ಹಾಂ, ನೀರು ನಿಲ್ಬಾರ್ದು. ಈಗ ಇದಕ್ಕೆ ಏನು ಡ್ರಿಪ್ಪಿನ ವ್ಯವಸ್ಥೆ ಮಾಡಿದಿರಿ?
ಇಲ್ಲ ಸರ್, ಮೈಕ್ರೋಜೆಟ್ ಮಾಡಿದ್ರಿ ಸರ್. ಆ ಟೈಪ್ ಸರ್ ಮೈಕ್ರೋಜೆಟ್ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್.
ಮೈಕ್ರೋಜೆಟ್ ಆದ್ರೆ ಸರ್,
ಹಾಂ
ಮೈಕ್ರೋಜೆಟ್ ಆದ್ರೆ ನೀರಿಂದು ಟೆಂಪರೇಚರ್ ಮೇಂಟೈನ್ ಮಾಡ್ಬೋದ್ರಿ ಸರ್.
ಹಾಂ. ಹ್ಮ್ ಹ್ಮ್
ಈಗ ನೀರು ನಾವು ಮೈಕ್ರೋಜೆಟ್ ಇರೋದ್ರಿಂದ ನೀರು ಹೊಡೆಸಿದ್ವಿ ಅಂದ್ರೆ ಸರ್, ಬಿಸಿಲಿದ್ದ ತಾಪಮಾನದಾಗ ಕೋಲ್ಡ್ ವಾತಾವರಣ ಆಕತ್ರಿ ಸರ್.
ಹ್ಮ್ ಹ್ಮ್. ಓಕೆ. ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಒಂದು ಸಿದ್ದಾಪುರ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಮಲ್ಲಿಕಾರ್ಜುನ್ ಕಚವಿ ಅನ್ನೋರು ಇಲ್ಲಿ ಒಂದು ಪೈನಾಪಲ್ ಅನ್ನ ಬೆಳೀತಾರೆ. ಅಂದ್ರೆ ಇವತ್ತು ಅವ್ರ ಮೂಲಕನೇ ತಿಳ್ಕೊಂಡು ಅವರು ಯಾವ ರೀತಿಯಾಗಿ ಇಲ್ಲಿ ಸಸಿಗಳನ್ನ ತಂದ್ರು, ಯಾವ ರೀತಿಯಾಗಿ ಇದನ್ನ ಪೈನಾಪಲ್ ಅನ್ನ ಇಲ್ಲಿ 40 ಡಿಗ್ರಿ ಟೆಂಪರೇಚರ್ ಅಲ್ಲಿ ಬೆಳೀತಾ ಇದ್ದಾರೆ, ಅವರು ಹೇಗೆ ಇದರಲ್ಲಿ ಯಶಸ್ಸು ಕಂಡಿದ್ದಾರೆ, ಇದನ್ನ ಹೇಗೆ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.